Hi friends, welcome to Triple N Fashion three six nine YouTube channel. So ಇವತ್ತಿನ ವಿಡಿಯೋದಲ್ಲಿ ನಾನು ಸ್ವ square neck back neck designs ಬಗ್ಗೆ ನಾನಿಲ್ಲಿ ಹೇಳ್ತಾ ಹೋಗ್ತಾ ಇದ್ದೀನಿ. ಸೊ ರಿಕ್ವೆಸ್ಟೆಡ್ ವಿಡಿಯೋ ಇದು. ಸೊ ಲಾಸ್ಟ್ ಎರಡು ವಿಡಿಯೋದಲ್ಲೂ ಸಹ ನಾನು ಸ್ಕ್ವೇರ್ ಬ್ಯಾಕ್ ನೆಕ್ ಬಗ್ಗೆನೇ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು. ಸೊ ಇವತ್ತು ಇದು ತೀರಾ simple design. So as usual ನಾನು ಹೇಳ್ದಾಗೆ ಶೋಲ್ಡರ್ ಪಾರ್ಟ್ ಆಗಿರ್ಬೋದು ಇಲ್ಲ ಆರಮ್ ಹೋಲ್ ಆಗಿರ್ಬೋದು, ನಾನು ಯಾವುದೇ ರೀತಿಯಲ್ಲೂ ಇಂಚಸ್ನ ಮೆನ್ಷನ್ ಮಾಡ್ಕೊಂಡಿಲ್ಲ. ಸೊ ಜಸ್ಟ್ ರ್ಯಾಂಡಮಾಗಿ ಒಂದು ಬಾಕ್ಸ್ ನಾನು ಡ್ರಾ ಮಾಡ್ಕೊಂಡಿದ್ದೀನಿ. ಈ ಪಾರ್ಟಿಗೆ ಬಂತು ಫಸ್ಟು ನಾನು ಬೇಗ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ, ಆಮೇಲೆ ಸೊ ಇದನ್ನು ಪೇಪರ್ ಕಟ್ಟಿಂಗಲ್ಲಿ ಸಹ ನಾನು ಮಾಡಿದ್ದೀನಿ. ಸೊ ಫಸ್ಟ್ ಇದನ್ನು ಎಕ್ಸ್ಪ್ಲೈನ್ ಮಾಡಿದ ನಂತರ ಪೇಪರ್ ಕಟ್ಟಿಂಗಲ್ಲಿ ಮಾಡಿದ್ದೀನಿ. ಸೊ ಪೇಪರ್ ಕಟ್ಟಿಂಗ್ನ ತೋರಿಸ್ತೀನಿ, ಅವಾಗ ನಿಮ್ಗೊಂದು ಐಡಿಯಾ ಸಿಗ್ಬೋದು. ಸೊ ಜಸ್ಟು ಯಾವುದೇ ಇಂಚಸ್ನ ಮೆಜರ್ಮೆಂಟ್ ಮಾಡಿಲ್ಲ, ಸುಮ್ಮನೆ ರ್ಯಾಂಡಮಾಗಿ ಕಟ್ ಮಾಡಿದ್ದೀನಿ ಅದನ್ನ. ಸೊ ಅದು ಸಹ ನಿಮಗೆ ಎಕ್ಸಾಂಪಲ್ ಆಗಿ ಸಿಗ್ಬೋದು ಅಂತ ಹೇಳ್ತಾ ಸೊ ಇವತ್ತು ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ ಡಿಸೈನ್ನ, ಆಮೇಲೆ ತೋರಿಸ್ಕೊಡ್ತೀನಿ ಪೇಪರ್ ಕಟ್ಟಿಂಗ್ದು. ಸೊ ಇಲ್ಲಿ ನಿಮಗೆ ಟೂ ಇಂಚಸ್ನ ಮಾತ್ರ ಗ್ಯಾಪ್ ತೊಗೊಳ್ಳಿ, ಟೂ ಇಂಚಸ್ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ, ಕಮ್ಮಿನೂ ಬೇಡ, ಟೂ ಇಂಚಸ್ಸು ಅದು ಸಾಕು. ಇನ್ನು ಈ ಬಾಕ್ಸು ಈ ಬಾಕ್ಸು ಎಂಟು ಇಂಚ್ ಇರಬೇಕು ಉದ್ದ, ಅಗಲ ಬಂದು ಆರು ಇಂಚಸ್ ಇರಬೇಕು. ನಂಗೆ ಅಗಲ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಅದು ನಿಮ್ಮ ಇಂಟ್ರೆಸ್ಟು. ನಾನಿಲ್ಲಿ ನಿಮಗೆ ಎಕ್ಸಾಂಪಲ್ಗೆ ತೋರ್ಸೋಕ್ಕೋಸ್ಕರ ಸ್ಕ್ವೇರ್ ಬ್ಯಾಕ್ ನೆಕ್ಕಲ್ಲೂ ಈ ಥರ ಡಿಸೈನ್ಸ್ ಏನಾದರೂ ನೀವು ಮಾಡ್ಬೋದು ಅಂತ ಒಂದು ಎಕ್ಸಾಂಪಲ್ ಪರ್ಪಸ್ಗೋಸ್ಕರ ಜಸ್ಟ್ ಇಲ್ಲಿ ಒಂದು ಅಂದಾಜು ಮೇಲೆ ಮೆಷರ್ಮೆಂಟ್ನ ಇಲ್ಲಿ ತೋರಿಸ್ತಿದ್ದೀನಿ. ಸೊ ಅದೇ ಆಧಾರದ ಮೇಲೆ ನಾನು ಪೇಪರ್ ಕಟ್ಟಿಂಗಲ್ಲೂ ಮಾಡಿ ತೋರಿಸಿದ್ದೀನಿ. ಪೇಪರ್ ಕಟ್ಟಿಂಗಲ್ಲಿ ಮಾಡಿದ್ದೀನಿ, ತೋರಿಸ್ತೀನಿ ಈ ಡಿಸೈನ್ ಕಂಪ್ಲೀಟ್ ಆದಮೇಲೆ, ಎಕ್ಸ್ಪ್ಲೇನ್ ಕಂಪ್ಲೀಟ್ ಆದಮೇಲೆ. ಸೊ ಆರು ಇಂಚು ಮತ್ತು ಎಂಟು ಇಂಚನ್ನ ತೊಗೊಂಡಿದ ನಂತರ ಇಲ್ಲಿ ರ್ಯಾಂಡಮಾಗಿ ನೀವು ದಾರದಲ್ಲಿ ಇದನ್ನು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ಟೈ ಥರ ಮಾಡಿ. ಸೊ ಈ ಈ ಮೂಲೆಯಿಂದ ಈ ಮೂಲೆಗೆ ಅಂದರೆ ಕಂಪ್ಲೀಟ್ ಓಪನ್ ಆದಮೇಲೆ ಎಕ್ಸ್ ಮಾರ್ಕ್ ಥರ ಬರುತ್ತೆ, ಎಕ್ಸ್ ಮಾರ್ಕ್ ಥರ ಬರುತ್ತೆ. ಸೊ ಇದು ಒಂದು ನಾರ್ಮಲ್ Basic design. ಅದಾದಮೇಲೆ ನೀವಿಲ್ಲಿ ಟೈ ಸಹ ಕಟ್ಕೋಬೋದು. ಟೈ ಮಾಡಿಕೊಂಡು ಟೈ ಮಾಡ್ತೀರಲ್ಲ, ಟೈ ಕಟ್ಕೊಂಡು ಇದು ಮಾಡ್ಕೋಬೋದು. ಸೊ ಇದು ನಾರ್ಮಲ್ Basic design. So ಇದು ಎಲ್ಲರೂ ಟ್ರೈ ಮಾಡಿರ್ತೀರ, ಸಾಕಷ್ಟು ಬ್ಲೌಸು ಡಿಸೈನ್ಸ್ಗಳನ್ನು ನೋಡಿರ್ತೀರ. ಸೊ ನಾನೇನು ಹೇಳಿದೆ, ಈ ಡಿಸೈನ್ ಮಾಡಿದ್ದೀನಿ ಅಂತ ಹೇಳಿದ್ದೀನಿ. ಸೊ ಈ ಥರ ಬರುತ್ತೆ ನಿಮಗೆ ಡಿಸೈನು. ಸೊ ಈ ಡಿಸೈನ್ ಈ ಥರ ಬರುತ್ತೆ. ಸೊ ಓಪನ್ ಮಾಡಿದಾಗ ನಿಮಗೆ ಓಪನ್ ಮಾಡಿದಾಗ ಈ ಥರ ಕಾಣಿಸುತ್ತೆ. ಸೊ ನೀವು ಈ ಪಾರ್ಟಲ್ಲಿ ನೀವು ಟೈ ಅಂತ ಏನು ಹೇಳಿದ್ರೆ ಅದನ್ನು ಟೈ ಕಟ್ಕೋಬೋದು, ಅದು ನಿಮ್ಮ ಇಂಟ್ರೆಸ್ಟು. ಸೊ ಈ ಥರ ಬರುತ್ತೆ ಡಿಸೈನು ನಿಮಗೆ. ಸೊ ಈಗ ತೋರಿಸಿದ ಡಿಸೈನು ಈ ಥರ ನಿಮಗೆ ಕಾಣಿಸುತ್ತೆ. ಇದಾದ ನಂತರ ಬೇರೆ ಡಿಸೈನು ಹೇಳಿದೆ ಸ್ಕ್ವೇರ್, ಇದು ನಾರ್ಮಲ್ ಸ್ಕ್ವೇರ್, ಇದು ನಾರ್ಮಲ್ ಸ್ಕ್ವೇರ್. ಈ ಕಡೆ ಎಕ್ಸ್ಟ್ರಾ ಏನಾದರೂ ಸ್ಟಿಚಿಂಗ್ ಮಾರ್ಕಿಂಗ್ ಪರ್ಪಸ್ಗೆ ಅಂತ ನೀವೇನು ಎಕ್ಸ್ಟ್ರಾ ಬಟ್ಟೆ ಬಿಡ್ತೀರಲ್ಲ, ಸೊ ಅದನ್ನು ಸೇರಿಸಿ ನಾನು ಹೇಳಿದ್ದೀನಿ ಒಂದೂವರೆ ಒಂದೂವರೆ ಅಂತ ಏನು ಬಿಡ್ತೀರಲ್ಲ, ಸೊ ಅದನ್ನು ಸೇರಿಸಿ ನಿಮಗೆ ಗೊತ್ತಾಗಬೇಕು ಅಂದ್ಕೊಂಡು ಸ್ಟಿಚಿಂಗ್ ಮಾರ್ಕ್ಸು ಸೇರಿ ಒಂದೂವರೆ ಒಂದೂವರೆ ಅಂತ ರ್ಯಾಂಡಮಾಗಿ ಕಟ್ ಮಾಡಿದ್ದೀನಿ. ಸೊ ಸ್ಕ್ವೇರ್ ಮಾಡ್ಕೊ, ಇಲ್ಲ ನೀವು ಇದರಲ್ಲೇ ಬೇರೆ ಏನಾದರೂ ಡಿಸೈನ್ ಮಾಡ್ತೀನಿ ಅಂದರೂ ಸಹ ಮಾಡ್ಬೋದು. ಇಲ್ಲ ಇದಕ್ಕೂ ಸಿಂಪಲಾಗಿ ನೀವು ಟೈ ಕಟ್ ಟೈ ಅಟ್ಯಾಚ್ ಮಾಡ್ತೀರಂದರೆ ಅದನ್ನು ಸಹ ಮಾಡ್ಬೋದು. ಸೊ ಇದಕ್ಕಿಂತ ಪಾಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಫಸ್ಟು ಸ್ಕ್ವೇರು ಸ್ಕ್ವಯರ್ ಬ್ಲೌಸು ಅಂತ ಹಾಕಿದ್ದೆ, ತುಂಬ ಲೈನ್ ಲೈನ್ ಇರೋ ಬ್ಲೌಸ್ಗಳು. ಸೊ ಅದು ಈ ಥರ ಬರುತ್ತೆ. ಸೊ ನಾವು ರ್ಯಾಂಡಮಾಗಿ ಕಟ್ ಮಾಡಿರೋದು ಇದು. ಸೊ ಇಂಚಸ್ ವೈಸಸ್ಸು ಅಲ್ಲಿ ನಿಮಗೆ ಕ ಮೆನ್ಷನ್ ಮಾಡಿ ತೋರಿಸಿದ್ದೀನಿ. ಆ ಇಂಚಸ್ ಮೇಲೆ ನೀವು ವೇರಿಯೇಷನ್ ಮಾಡಿಕೊಂಡು ಮೆಷರ್ಮೆಂಟ್ನ ತೊಗೊಂಡು ನೀವು ಈ ಥರ ನಿಮಗೆ ಸಿಗುತ್ತೆ. ಸೊ ಓಪನ್ ಮಾಡಿದ ನಂತರ ನಿಮಗೆ ಈ ರೀತಿ ಕಾಣಿಸುತ್ತೆ ಅದು. ಸೊ ಇದರಲ್ಲಿ ನಾನು ರ್ಯಾಂಡಮಾಗಿ ಕಟ್ ಮಾಡಿರೋದ್ರಿಂದ ಬ್ಲೌಸ್ ಅಳತೆ ಏನು ಕರೆಕ್ಟಾಗಿಲ್ಲ. ಸೊ ಈ ಕಡೆ ಸುಮ್ಮನೆ ಎಕ್ಸ್ಟ್ರಾ ಅಂದರೆ ಅದೇ ಒಂದೂವರೆ ಇಂಚಸ್ ಒಂದೂವರೆ ಇಂಚಸ್ ಅಂತ ಏನು ಬಿಡ್ತೀರೋ ಅದ್ರ ಮೇಲೂ ಸಹ ನಾನು ಕಟ್ ಮಾಡಿದ್ದೀನಿ. ಸೊ ಇಲ್ಲಿಗೆ ಬಂದು ಇಲ್ಲಿಗೆ ಬಂದು ನೀವು ಇದಕ್ಕೇನಾದರೂ ಟೈ ಅಟ್ಯಾಚ್ ಮಾಡ್ತೀರಂದರೆ ಟೈ ಸಹ ಅಟ್ಯಾಚ್ ಮಾಡ್ಬೋದು. ಸೊ ಓಕೆ, ಇದು ಏನು ಪ್ಲೈನ್ ಇಲ್ಲಿ ತೋರಿಸಿದ್ನಲ್ಲ, ಈ ಪ್ಲೈನಿಗೆ ಈ ಪ್ಲೈನಿಗೆ ನೀವು ಈ ಥರ ಉದ್ದುದ ಈ ಇಲ್ಲಿ ತೋರಿಸಿದ್ದೀನಲ್ಲ, ಇಲ್ಲೇನು ಸೆಕೆಂಡ್ ಒನ್ ತೋರಿಸಿದ್ನಲ್ಲ ನಿಮಗೆ, ಈ ಸೆಕೆಂಡ್ ಒನಲ್ಲಿ ನಿಮಗೆ ಈ ಮೂಲೆಯಿಂದ ಈ ಮೂಲೆಗೆ ಏನು ಅಟ್ಯಾಚ್ ಮಾಡಿದ್ದೀನಿ, ಹಾಗೆ ಇದೇ ಒಂದು ಥ್ರೆಡ್ನ ನೀವು ಈಗ ಉದ್ದುದಕ್ಕೆ ಇಲ್ಲ ಅಡ್ಡಡ್ಡಕ್ಕೆ ನೀವು ಸಹ ಟ್ರೈ ಮಾಡ್ಬೋದು. ಅಡ್ಡಡ್ಡ ಒಂದಿದೆ, ಸೊ ಈ ಥರ ಉದ್ದುದಕ್ಕೆ ನೀವು ಮಾಡ್ಕೋಬೋದು. ಅವಾಗ ಏನಾಗುತ್ತೆ, ಅದು ಇನ್ನೊಂದು ಥರ ಡಿಸೈನ್ ಅಂದರೆ I mean so ಇಲ್ಲಿ ಎಕ್ಸಾಂಪಲು ಸಹ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇಲ್ಲೇನು ಮಾರ್ಕ್ ಮಾಡ್ಕೊಂಡಿರ್ತಾರಲ್ಲ ಈ ಡಿಸೈನು, ಸೊ ಅದನ್ನು ಹಿಂಗೆ ಉದ್ದುದಕ್ಕೆ ನೀವು ಥ್ರೆಡ್ನ ಅಟ್ಯಾಚ್ ಮಾಡ್ಬೋದು. ಈ ಥರ ಅಡ್ಡಡ್ಡ ಬದಲು ಈ ಥರ ಉದ್ದುದಕ್ಕೆ ಅಟ್ಯಾಚ್ ಮಾಡಿದ್ರೆ ಅದು ಇನ್ನೊಂದು ಥರ ಬೇರೆ ಡಿಸೈನ್ ಆಗುತ್ತೆ. ಸ್ಕ್ವೇರ್ ಡಿಸೈನಲ್ಲಿ ಇನ್ನೊಂದು ಥರ ಡಿಸೈನ್ ಆಗುತ್ತೆ. ಸೊ ಕಂಪ್ಲೀಟಾಗಿ ಖಾಲಿ ಅನ್ಸೋ ಬದಲು ಈ ಥರ ಡಿಸೈನ್ ನೀವು ಕೊಟ್ಕೋಬೋದು, ಇಲ್ಲ ಈ ಥರ ಡಿಸೈನ್ ಆದರೂ ನೀವು ಕೊಟ್ಕೋಬೋದು. ಇಲ್ಲ ಪೂರ್ತಿ ಖಾಲಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸೀರೆ ಕಲರ್ಗೆ ಇಲ್ಲ ಬ್ಲೌಸ್ ಕಲರ್ಗೆ ಮ್ಯಾಚ್ ಆಗುವಂಥ, ಇಲ್ಲ ಸೀರೆ ಮ್ಯಾಚ್ ಆಗುವಂಥದ್ದಾದರೂ ಏನು ನಟ್ಟೆಡ್ ಬರುತ್ತಲ್ಲ, ಬ ನಟ್ಟೆಡು ಅದನ್ನು ಸಹ ಹಾಕ್ಬೋದು. ಇಲ್ಲ ಬ್ಲೌಸಿಗೆ ಮ್ಯಾಚ್ ಆಗುವಂಥದ್ದಾದ್ರೂ ನೀವು ನಟ್ಟೆಡ್ ಹಾಕ್ಬೋದು. ಸೊ ಈ ಥರ ಡಿಸೈನ್ ವೆರೈಟಿ ಡಿಸೈನ್ ಟೈಪಲ್ಲಿ ನೀವು ಸ್ಕ್ವಯರ್ ಬ್ಲೌಸ್ ಬ್ಯಾಕ್ ನೆಕ್ಕನ್ನು ನೀವು ಡಿಸೈನ್ಸ್ಗಳನ್ನ ಟ್ರೈ ಮಾಡ್ಬೋದು. ತುಂಬ ಸಿಂಪಲ್ ಆಗಿದೆ, ಆದಷ್ಟು ಬೇಗನೂ ಕಲ್ತ್ಕೊಬೋದು ಇದು. ಈ ಸ್ಕ್ವಯರ್ ನೆಕ್ ಆಗಿರ್ಬೋದು ಇಲ್ಲ ರೌಂಡ್ ಶೇಪ್ ಆಗಿರ್ಬೋದು. ಸೊ ಇವು ಬೇಗ ಫಾಸ್ಟಾಗಿ ಕಲಿಯೋಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಮತ್ತು ಸ್ಟಿಚಿಂಗು ಬೇಗ ಮಾಡ್ಬೋದು, ಫಿಟ್ಟಿಂಗು ಸಹ ಬ್ಲೌಸ್ ಫಿಟ್ಟಿಂಗು ಸಹ ಕರೆಕ್ಟಾಗಿ ಬರುತ್ತೆ. ಸೊ ಇವತ್ತಿನ ವಿಡಿಯೋ ಬಗ್ಗೆ I hope ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ friends. Thank you friends, have a nice day.